ಎಲ್ಲ ಎಲ್ಲ ನಿನ್ ಭಗವಾನ್ ಬಾದ್ಶಾ.
ಗೊತ್ತಿಲ್ಲ, ಗೊತ್ತಿಲ್ಲ.
ಗೊತ್ತಿಲ್ವಾ? ಗೊತ್ತಿಲ್ಲ ಅಂದ್ರೆ ಅವನನ್ನ ಹೇಗ್ ತೋರ್ಸ್ಕೊಳ್ಬೇಕಂತ ನನಗೆ ಚೆನ್ನಾಗಿ ಗೊತ್ತು. ಹಾಗೆ ನೀನ್ ಯಾರು ಅಂತ ಈ ಗನ್ನಲ್ಲಿರೋ ಬುಲೆಟ್ಗೂ ಗೊತ್ತಿಲ್ಲ. Good bye.
ಆತ ನನ್ನ ಮನುಷ್ಯ ಅಂತ ಗೊತ್ತಿದ್ರು ಕೂಡ ನಿನ್ನ ಕಣ್ಣಿಗೆ ಕೆಲಸ ಕೊಟ್ಟಿದೀಯಾ ಅಂದ್ರೆ ಶಬಾಷ್, ಶಬಾಷ್ ಇನ್ಸ್ಪೆಕ್ಟರ್, ಶಬಾಷ್.
ಓ ಬಾದ್ಶಾ, ಹ? ಭಗವಾನ್ ಬಾದ್ಶಾ. ಏ ಬಾದ್ಶಾ, ಇಷ್ಟೊತ್ತು ನೀನ್ ಸಾಕಿದ್ ನಾಯಿ ಹತ್ರ ನಿನ್ ಬಗ್ಗೆನೇ ಕೇಳ್ತಾ ಇದ್ದೆ. ನಿನ್ನ ಅಡ್ಡ ಯಾವುದು, ನೀನ್ ಮಾಡೋ ಅವ್ಯವಹಾರಗಳ ಬಗ್ಗೆ ನಮ್ ಡಿಪಾರ್ಟ್ಮೆಂಟ್ಗೆ ಸಾಕ್ಷಿ ಆಗುವಂದೆ ಆಗಲ್ಲ ಅಂದ. ಅದಕ್ಕೆ ಬಾಯಿಗೆ ಮಣ್ಣಾಕ್ಬಿಟ್ಟೆ. ಏನೋ ಹೆಣನ ಎತ್ಕೊಂಡು ಹೋಗಿ ಬಂದ್ಯಾ? ಏ ಬಾದ್ಶಾ, ಅವನ್ ಗುಂಡಿ ಪಕ್ಕನೆ ಇನ್ನೊಂದ್ ಗುಂಡಿನ ತಕೊಂಡು ಕಾಯ್ತಾ ಇರೋ ಅದ್ರಲ್ಲಿ ನೀನು ಮಲ್ಗೋಕೆ.
ಗುಂಡಿ ಗುಂಡಿ ತೋಡೋದೇನಿದ್ರು ನಿಮ್ಮಂತ ಸಲಾಂ ಹೊಡೆಯೋರ ಕೆಲಸ. ಬಾದ್ಶಾ ಕೆಟ್ಟನೆ ತೋಡೋದು ಬಿದ್ರೆ ಆನೆನೇ ಬೀಳ್ಬೇಕು.
ಆನೆ ಅಂತೆ ಆನೆ. ಥು! ಚಿಕ್ಕ ಚಿಕ್ಕ ಮಕ್ಕಳನ್ನ ಕಿಡ್ನಾಪ್ ಮಾಡಿ ಕರಾಳ ಕೂಪಕ್ಕೆ ತಳ್ತಾ ಇರೋ ನೀನು ಆನೆ ಬಗ್ಗೆ ಮಾತಾಡ್ತಾ ಇದೀಯಾ? ಏ ಬಾದ್ಶಾ, ನಿನ್ನ ಆಟನ ಮಟ್ಟ ಹಾಕ್ಬೇಕು ಅಂತಾನೆ ನಾನು ಈ ಊರಿಗೆ ಬಂದಿರೋ ಕಣೋ. ಏನು ಅರಿಯದ ಮುಗ್ಧ ಕಂದ ಮಕ್ಕಳನ್ನ ಭಿಕ್ಷೆ ಬೇಡಕ್ಕೆ ಹಾಕಿ ಅದರ ದುಡ್ಡಲ್ಲಿ ನಿನ್ನ ಹೊಟ್ಟೆಗೆ ಅನ್ನ ಬೇಯಿಸ್ಕೋತಾ ಇದೆಯಲ್ಲ. ನೀನ್ ತಿನ್ನೋ ಅನ್ನನೇ ಒಂದಿನ ವಿಷವಾಗಿ ನೀನ್ ಮಾಡಿದ್ದನ್ನೆಲ್ಲ ಕಕ್ಕೋ ದಿನ ಬಂದೇ ಬರುತ್ತೆ. ಅದಕ್ಕೆ ಅದಕ್ಕೆ ಅಂತಾನೆ ನಾನು ಯೂನಿಫಾರ್ಮ್ ಕೊಟ್ಟಿರೋದು.
ಏಯ್ ಏ ಇನ್ಸ್ಪೆಕ್ಟರ್, ಮೈ ಮೇಲೆ ಕಾಕಿ, ಹೆಗಲ ಮೇಲೆ ಸ್ಟಾರ್, ಕೈಯಲ್ಲಿ ಅಧಿಕಾರ ಇದೆಯಂತ ಹಾರಾಡ್ಬೇಡ. ಬಾದ್ಶಾ ಅದೆಲ್ಲವನ್ನು ಮೀರಿದವನು. ನಿನ್ನ ಪೊಲೀಸ್ ಗಿರಿನ ಬೀದಿಲಿ ಹೋಗೋ ದಾಸಯ್ಯನ ಮುಂದೆ ತೋರ್ಸು, ಈ ಬಾದ್ಶಾ ಮುಂದೆ ಅಲ್ಲ. ಏಯ್! ಇವನು ಗರ್ಜಿಸಿದ್ರೆ ಇಡೀ ವಿಧಾನಸೌಧವೇ ನಡುಗುತ್ತೆ. ಸಿಎಂ ಉಟ್ಟ ಬಟ್ಟೆಯಲ್ಲಿ ನಮ್ಮ ಮನೆಗೆ ಬರ್ತಾರೆ. ಇಡೀ ವಿಧಾನಸೌಧವನ್ನೇ ಚದುರಂಗದ ಹಲಗೆ ಮಾಡ್ಕೊಂಡು.
ಆಟ ಆಡಿಸ್ತಾ ಇರೋನು ಕಣ ಈ ವರ್ಷ. ಏ, ನಿನ್ನ ಹಾಗೆ ಎದುರು ಹಾಕಿಕೊಂಡವ್ರನ್ನೆಲ್ಲ ಸಮಾಧಿ ಸಮಾಧಿ ಮಾಡ್ಬಿಟ್ಟಿದ್ರು.
ಆ ಬಾದ್ಶಾ! ನೀನೊಬ್ಬ ಚದುರಂಗದಾಟದಲ್ಲಿ ಸುತ್ತಲೂ ಸೈನಿಕರನ್ನು ಇಟ್ಕೊಂಡಿರೋ ರಾಜ ಅಂತ ಮೆರಿಬೇಡ. ನಿನ್ನೆಲ್ಲ ಹೇಗೆ ಹೇಗೆ ಚೆಕ್ಮೇಟ್ ಮಾಡ್ಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ನಿನ್ನೆಲ್ಲ ಚರಿತ್ರೆನ ಕಾನೂನು ಕಟಕಟೆಯಲ್ಲಿ ನಿಲ್ಲಿಸಿ ನೀನ್ ಮಾಡಿರೋ ಪಾಪಕ್ಕೆ ತಕ್ಕ ಶಾಸ್ತಿ ಮಾಡಿಲ್ಲ ನೋಡ್ತಾ ಇರು.
ಚದುರಂಗ, ನನ್ನನ್ನೇನ ಚದುರಂಗದಾಟದ ರಾಜ ಅನ್ಕೊಂಡಿದ್ದೀಯೇನೋ? ಆ ರಾಜನನ್ನೇ ಆಟ ಆಡಿಸುವ ಸೂತ್ರಧಾರ ಕಣ ಈ ಬಾದ್ಶಾ. ಈ ಸೂತ್ರಧಾರನಿಗೆ ನಿನ್ನಂತ ಸೈನಿಕನನ್ನು ಎಲ್ಲಿ ಇಡಬೇಕಂತ ಗೊತ್ತಾ? ಆಟ ಗೆಲ್ಲಕ್ಕೆ ಯಾವ ಸೈನಿಕನನ್ನು ಬಲಿ ಕೊಡ್ಬೇಕಂತ ಗೊತ್ತಾ? ಏಯ್, ನೀನು ಸಲಾಂ ಹೊಡೆಯೋ ಅಧಿಕಾರಿಗಳೇ ನನ್ನ ಬೂಟಿನ ಧೂಳು ಒರೆಸ್ತಿರೋ ವಿಷಯ ಸಾಹೇಬ್ರಿಗೆ ಇನ್ನು ಗೊತ್ತಿಲ್ಲ ಅನ್ಸುತ್ತೆ.
ಗೊತ್ತಿದೆ ಕಣೋ, ಗೊತ್ತಿದೆ. ನಿನ್ನಂತ ನಾಮರ್ದರ ಬೂಟು ನೆಕ್ಕೋರು ಇದ್ದಾರೆ ಅಂತ ತಾನೆ ನೀನು ಇಷ್ಟೊಂದು ಮೆರಿತಾ ಇರೋದು. ಏ ಬಾದ್ಶಾ, ದೇವರ ಕೈಯಿಂದ ತಪ್ಪಿಸ್ಕೊಳ್ಬೋದು, ಆದ್ರೆ ಕರ್ಮದ ಕೈಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯನೇ ಇಲ್ಲ. ನಿನ್ನೆಲ್ಲ ಚರಿತ್ರೆನ ಮಟ್ಟ ಹಾಕ್ಬೇಕು ಅಂತ ಹಾಗೆ ನೀನ್ ಮಾಡಿರೋ ಪಾಪಕ್ಕೆ ತಕ್ಕ ಶಾಸ್ತಿ ಮಾಡಿಲ್ಲ ನೋಡ್ತಾ ಇರೋ.
ಕಾನೂನು ನಮ್ಮ ಮನೆಯ ಮೂಲೆ ಮೂಲೆಯನ್ನು ಹುಡುಕಾಡಿದರೂ ಕಾನೂನಿನ ಒಂದು ತುಂಡು ಹಾಳೆಯೂ ಸಿಗಲ್ಲ. ಮೇಲಾಗಿ ಕಾನೂನನ್ನೇ ಓದ್ಕೊಂಡಿರುವ ಪಂಡಿತರು ಸಿಗ್ತಾರೆ. ಏ, ನಿನ್ನ ಕಾನೂನು ನನ್ನ ನೋಡಲ್ವೋ? ನಾನೇ ನಿನ್ನ ಕಾನೂನನ್ನು ನೋಡ್ತೀನಿ. ಒಂದು ವಿಷಯ ಗೊತ್ತೋ ಇನ್ಸ್ಪೆಕ್ಟರ್, ಆ ನಿಮ್ಮ ಕಾನೂನು ಇದೆಯಲ್ಲ, ಅದು ನಮ್ಮ ಮನೆಯ ಹಗ್ಗದಲ್ಲಿ ನೇತಾಡ್ತಾ ಇದೆ.
ಕಾನೂನಿನ ಅದರ ಲೂಪೋಲ್ಸ್ಗಳನ್ನು ತಿಳ್ಕೊಂಡು ಬೇಕಾದ ಹಾಗೆ ಆಟ ಆಡ್ತಾ ಅಮಾಯಕರ ಮೇಲೆ ರಕ್ತ ಎತ್ತಿರೋ ನಿಮ್ಮಂತವರನ್ನು ಅದೇ ಕಾನೂನಿನ ಕಾಲಡಿಯಲ್ಲಿ ಹೊಸಕಿ ಹಾಕೋ ಕಾಲ ಬಂದೇ ಬರುತ್ತೆ. ಅದಕ್ಕೆ ಕಾಲ ಬರ್ಬೇಕು ಅಷ್ಟೇ.
ತಿಳ್ಕೊ ಬಾದ್ಶಾ, ಕಾಲಡಿಯಲ್ಲಿರೋ ಮಣ್ಣೆ ಒಂದಿನ ನಮ್ಮನ್ನ ಸಮಾಧಿ ಮಾಡೋದು.
ಏ!
ಏನಂತ ನೀನು? ಕಾನೂನು ನಿಮ್ಮ ಮನೆ ಹಗ್ಗದಲ್ಲಿ ನೇತಾಡ್ತಾ ಇದೀಯಾ? ಏ ಬಾದ್ಶಾ! ನೇತಾಡ್ತಾ ಇರೋ ಕಾನೂನನ್ನ ಹಗ್ಗದಿಂದ ಕೆಳಗಿಳಿಸಿ ಅದೇ ಹಗ್ಗದಿಂದ ನಿನ್ನನ್ನ ನೇತಾಕ್ಸಿ ನೀನು ಕಾನೂನಿಗೆ ಕಟ್ಟಿರೋ ಕಪ್ಪು ಬಟ್ಟೆನ ಬಿಚ್ಚಿ ನಿನ್ನ ಶವದ ಮೇಲೆ ಬಿಳಿ ಬಟ್ಟೆ ಹೊತ್ತಿಲ್ಲ. ನಾನು ಇನ್ಸ್ಪೆಕ್ಟರ್ ಪ್ರಭಾಕರನೇ ಅಲ್ಲ.
ಏ! ಏ ಇನ್ಸ್ಪೆಕ್ಟರ್, ನಿನ್ನ ಹಾಗೆ ಬೊಬ್ಬೆ ಹೊಡೆದವರೆಲ್ಲ ಲಂಚ ಎನ್ನುವ ಮಂಚದ ಮೇಲೆ ಹಾಯಾಗಿ ಮಲಗಿರುವಾಗ ಎಷ್ಟು ಕೊಡ್ಲಾ? ಆ ಲಕ್ಷ ಕೊಡ್ಲಾ, ಇಲ್ಲ ಕೋಟಿ ಕೊಡ್ಲಾ?
ಏ! ಲಕ್ಷ ರೂಪಾಯಿ ಲಂಚಗೋಸ್ಕರ ನಾನು ಹಾಕಿರೋ ಕಾರ್ಯ ಅಲ್ಲ ಕಣೋ. ಹಾಗೆ ಮಂಚಗೋಸ್ಕರ ಆಶೀರ್ವಾದ ಮಾಡೋ ಹಾವಿನೂ ಅಲ್ಲ. ಲಂಚ ಮಂಚ ಅನ್ನೋ ಲುಚ್ಚಗಳಿಗೆ ಇಂಚಿಂಚಾಗಿ ಇಂಚಿಂಚಾಗಿ ಹೊಡೆಯೋ ಕಾಕಿ ಕದರ್ ಕಾಕಿ.
ಕಾಕಿ, ನಿನ್ನ ಹಾಗೆ ಕಾಕಿ ತೊಟ್ಟು ಕಥರಾಗಿ ಡೈಲಾಗ್ ಹೊಡೆದವರೆಲ್ಲ ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ. ಅಂತದ್ರಲ್ಲಿ ಈ ಬಾದ್ಶಾ ಪಠಾಣ್ ಬಾದ್ಶಾ ವಿರುದ್ಧ ಒಂದೇ ಒಂದು ಸಾಕ್ಷಿ. ಈ ನಿನ್ನ ಕಾಕಿ ಕೈಯಲ್ಲಿ ಒಂದೇ ಒಂದು ಸಾಕ್ಷಿನ ಕಂಡು ಹಿಡಿಯೋಕೆ ಆಗ್ಲಿಲ್ಲ ಅಂದ್ರೆ ನೀನೇನ್ ಕಿಸಿತೀಯ? ಏ, ನೀನೇನ್ ಕಿಸಿತೀಯ?
ಏ! ನಿಮ್ಮಂತ ನರರಾಕ್ಷಸರು ಸಾವಿರ ಕಣ್ಣಿಗೆ ಮಣ್ಣೆರಚಿ ಸಾಧುಗಳ ಹಾಗೆ ವೇಷ ತೊಟ್ಕೊಂಡಿರೋ ಗೋಮುಖ ವ್ಯಾಘ್ರರು ನೀವು. ನೀವು ಮಾಡಿರೋ ತಪ್ಪನ್ನ ಮುಚ್ಚಿಡೋಕೆ ಸುಳ್ಳು ಸಾಕ್ಷಿಗಳ ಬಿಲವನ್ನು ಸೃಷ್ಟಿಸಿ ಆ ಬಿಲದೊಳಗೆ ಅವಿತು ಕುಳಿತ ಬಂಡ ಬಾಳು ಬಹಳ ಸಣ್ಣರು ನೀವು.
ಏ!
ನೀವು ಮಾಡಿರೋ ಒಂದೊಂದು ತಪ್ಪನ್ನ ಇಂಚಿಂಚಾಗಿ ಲೆಕ್ಕ ಇಡೋ ಪೊಲೀಸ್ ಅಧಿಕಾರಿಗಳು ನೀವು. ಏ ಬಾದ್ಶಾ! ಯಾವತ್ತು ಯಾವತ್ತು ನಿನ್ನ ವಿರುದ್ಧ ನನ್ನ ಕೈಯಲ್ಲಿ ಸಾಕ್ಷಿ ಸಿಗುತ್ತೋ ಆವತ್ತೇ ಆವತ್ತೇ ನಿನ್ನ ನಾಯಿ ತರ ಹೊಡೆದಾಕ್ಲಿಲ್ಲ. ನೋಡ್ತಾ ಇರು.
ಏ!
ಏ!